Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನ ಬನ್ನಿ ನೋಡೋಣ. ಬೆಳಗ್ಗೆನೇ ಎದ್ದು ಸ್ವಲ್ಪ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ಡೈಸನ್ನ ಯೂಸ್ ಮಾಡಿ ಸ್ವಲ್ಪ ನಮ್ಮನೆ ಸೋಫಾ ಸಂದಿಲೆಲ್ಲ ಏನೇನು ಗಲೀಜಿರುತ್ತೆ, ಇವಾಗ ವೀರು ಏನಾದ್ರು ಬಿಸ್ಕೆಟ್ ಏನಾದ್ರು ತಿನ್ನುವಾಗ ಏನಾದ್ರು ಧೂಳೆಲ್ಲ ಹೋಗ್ಬಿಟ್ಟಿರುತ್ತೆ, ಕುಕ್ಕು ಚ್ಯೂ ಸ್ಟಿಕ್ ಎಲ್ಲ ತಿಂತಾ ಇರ್ತಾಳೆ, ಆ ಮೂಲೆಯಲ್ಲಿ ಹೋಗ್ಬಿಟ್ಟಿರುತ್ತೆ. ಸೊ ಇದನ್ನೆಲ್ಲ ನಾನು ಅಟ್ಲೀಸ್ಟ್ 15 ಡೇಸ್ ಒನ್ಸ್ ಇಲ್ಲ ಮಂತ್ಲಿ ಒನ್ಸ್ ಆದರೂ ಈ ಥರ ಫುಲ್ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಕೆಲಸದ ಆಂಟಿ ಒಂದು ಸೈಡಿಂದ ಮಾಡ್ಕೊಂಡು ಬರ್ತಾರೆ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ ನಾನೇ ಮಾಡಿದ್ರೇ ಅದು ಸರಿ. ಸೊ ಕಿಟಕಿ ಬಾಗಿಲು ಈ ಥರ ಸೋಫಾ ಎಲ್ಲ ಕ್ಲೀನ್ ಮಾಡ್ತೀನಿ. ನೋಡ್ಬೋದು ಎಷ್ಟು ಧೂಳಿತ್ತು ಗೊತ್ತಾ. ನಾನು ಒಂದ್ಸತಿ ಕ್ಲೀನಾಗಿ ನಿಮಗೆ ಡೀಪ್ ಕ್ಲೀನಿಂಗ್ದು ಒಂದಿನ ವ್ಲಾಗ್ ಹಾಕ್ತೀನಿ. ಆ್ಯಂಡ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ರೊಟ್ಟಿ ಮತ್ತು ಚಟ್ನಿ ಮಾಡಿದ್ದೆ. ರೊಟ್ಟಿ ನನಗೆ ಸುನಿಗೆ ಇಷ್ಟ ಆಗುತ್ತೆ. ಇದರಲ್ಲಿ ರಾಗಿ ರೊಟ್ಟಿ ಆದಮೇಲೆ ಈ ಥರ ಡಿಫ್ರೆಂಟ್ ಅದರಲ್ಲಿ ಒಂದಷ್ಟು ಸೌತೆಕಾಯಿ, ಕ್ಯಾರೆಟ್ ಹತ್ರ ಎಲ್ಲ ಒಂದಷ್ಟು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಬಿಸಿ ಬಿಸಿ ಮಾಡಿ ಸುನಿಗೆ ರೊಟ್ಟಿ ಕೊಡ್ತಾಯಿದ್ದೆ. ಇನ್ನು ಇವತ್ತು ನಾವು ಸ್ವಲ್ಪ DMART ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾವು ಅಮ್ಮನ ಮನೆಗೆ ಇನ್ನೇನು ಮದುವೆ ಹತ್ರ ಬರ್ತಾಯಿದೆ. ಸೊ ಒಂದಷ್ಟು ಐಟಮ್ಗಳೆಲ್ಲ ಬೇಕಿತ್ತು. ಸೊ ಹೋಗಿ ನೋಡ್ಕೊಂಬರೋಣ, ತೊಗೊಂಬರೋಣ ಅಂತ ಕೂಡ ಪ್ಲ್ಯಾನ್ ಇದೆ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವ್ ನೋಡಿ <laughs> ಡೈಪರ್ ಹಾಕ್ಕೊಂಡು ನಿಂತಿದ್ದಾನೆ. ನಾನು ಅವನಿಗೆ ಜಾಸ್ತಿ ಹಿಂಸೆ ಮಾಡಲ್ಲ, ಅವ್ನು ಫ್ರೀಯಾಗಿ ಹೇಗಿರ್ತಾನೆ ಮನೇಲಿ ಅದೇ ಥರ ಬಿಡ್ತೀನಿ, ಆರಾಮಾಗಿ ಆಟ ಆಡ್ಕೊಂಡು ಇರಲಿ. ಆ್ಯಂಡ್ ಸ್ವಲ್ಪ ಬೆಳಗ್ಗೆ ಎದ್ದಿದ ತಕ್ಷಣ ಅವನಿಗೆ ಫ್ರೀಯಾಗಿ ಒಂದೊಂದ್ಸತಿ ಬನೀನ್ ಕೂಡ ಹಾಕಿರಲ್ಲ, ಹಾಗೆ ಬಿಟ್ಟಿರ್ತೀನಿ, ಓಡಾಡ್ಕೊಂಡು ಇಲ್ಲಿ ಮನೇಲೇ ತಾನೇ ಇರ್ತಾನೆ ಅಂತ ಅಷ್ಟೇ. ಸೊ ಅವನು ಸ್ವಲ್ಪ ಈ ನಡುವೆ ಅಲ್ಲಿ ಇಲ್ಲಿ ಎಳೆಯೋದು ಎತ್ತೋದು ಮಾಡೋದು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಅವಾಗ ಗೊತ್ತಾಗ್ಬಿಡುತ್ತೆ. ಇವಾಗ ಮುಂಚೆ ಗೊತ್ತಾಗ್ತಿರ್ಲಿಲ್ಲ ಡೋರು ಡ್ರಾರೆಲ್ಲ ಹೆಂಗೆ ತೆಗಿಯೋದು ಅಂತ, ಇವಾಗೆಲ್ಲ ಚೆನ್ನಾಗೆ ತೆಗಿಯೋಕೆ ಗೊತ್ತಾಗಿದೆ. ಆ್ಯಂಡ್ ನನಗೂ ಕೂಡ ಕೆಲಸ ಜಾಸ್ತಿ ಆಗಿದೆ. ಆಮೇಲೆ ಸ್ವಲ್ಪ ಫ್ಲೋರ್ ಮ್ಯಾಟ್ ಕೂಡ ಹಾಕಿದ್ದೀನಿ. ಇವಾಗ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ, ಕುಕ್ಕು ಏನಂದರೆ ಅವಳು ಬರೀ ನೆಲದ ಮೇಲೆ ಮಲ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಸೊ ಹಾಗೆ ಅವಳು ಮ್ಯಾಟ್ ಹಾಕಿದರೆ ಅಲ್ಲಿ ಬಂದು ಬೆಚ್ಚಗೆ ಮಲ್ಕೊತಾಳೆ ಅಂತ ಅಷ್ಟೇ. ಆ್ಯಂಡ್ ನೋಡಿ ನಮ್ಮ ಮನೆ ಪ್ಯಾರೆಟ್ ಫಿಶ್ ಎಷ್ಟೊಂದು ಮೊಟ್ಟೆ ಹಾಕ್ಬಿಟ್ಟಿದೆ. ನಾವು ಇದೇ ರೀಸನ್ಗೆ ಅಕ್ವೇರಿಯಂ ಕೂಡ ಕ್ಲೀನ್ ಮಾಡಿಲ್ಲ, ಮಾಡಬೇಕು. ಇದಕ್ಕೊಂದು ಹೈಡಿಂಗ್ ಸ್ಪಾಟೋ ಇಲ್ಲ ಮಡಕೆ ಥರ ತಂದು ಇಡಬೇಕು. ನೋಡೋಣ, ಎಷ್ಟೊಂದು ಜನ ಮರಿ ಹಾಕಲ್ಲ ಅಂತ ಹೇಳ್ತಾರೆ, ಬಟ್ ನೋಡೋಣ ಎಷ್ಟು ದಿನ ಏನು ಅಂತ ನಾನು ಅಪ್ಡೇಟ್ ಕೊಡ್ತೀನಿ. ಆ್ಯಂಡ್ ತುಂಬ ಜನ ಅಕ್ವೇರಿಯಂ ಬಗ್ಗೆ, ಫಿಶಸ್ ಬಗ್ಗೆ ಕೇಳ್ತಾ ಇರ್ತೀರ. ನಾವೇ ಅದನ್ನು ಇನ್ನೂ ಎಕ್ಸ್ಪೆರಿಮೆಂಟ್ <laughs> ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಾನೇನು ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಷ್ಟೇ. ಇದು ಫುಲ್ ಇದ್ರ ಕಂಪ್ಲೀಟ್ ಎಲ್ಲ ಸುನಿಗೆ, ನಂದೇನು ಇದರಲ್ಲಿ ಏನೂ ಇಲ್ಲ. ಕ್ಲೀನ್ ಮಾಡೋದು, ತರೋದು, ಅದು ಕೂಟ ಹಾಕೋದು ಎಲ್ಲ ಅವರೇ. ಅವ್ರಿಗೆ ಜಾಸ್ತಿ ಇಷ್ಟ ಫಿಶಸ್ ಹಾಕಬೇಕು, ಆಮೇಲೆ ಮನೇಲಿ ಬೇರೆ ಬೇರೆ ಥರದ್ದು ಸಾಕ್ಕೊಬೇಕು, ಇಟ್ಕೊಬೇಕು ಅಂತ. ಸೊ ಹಾಗಾಗಿ ಎರಡು ಅರೋನ ಕೂಡ ತಂದಿಟ್ಕೊಂಡಿದ್ದಾರೆ. ಅವ್ರದ್ದೇ ಎಲ್ಲ ಪ್ಲ್ಯಾನಿಂಗ್. ಅಕ್ವೇರಿಯಂ ತೊಗೊಂಡಿರೋದ್ರಿಂದ ಎಲ್ಲನೂ ಅವ್ರದ್ದೇ.
ಸೊ ಅದಕ್ಕೆ ನನಗೇನು ಅಷ್ಟು ಗೊತ್ತಿಲ್ವಲ್ಲ, ಅದಕ್ಕೆ ನಾನೇನು ಹೇಳಲ್ಲ. ಆ್ಯಂಡ್ ನೋಡಿ, ಒಂದು ಅಬ್ಸರ್ವ್ ಮಾಡಿ, ಒಂದು ಪ್ಯಾರೆಟ್ ಫಿಶು ಆ ಮೊಟ್ಟೆ ಹತ್ರ ಇದೆ, ಇನ್ನೊಂದು ಪ್ಯಾರೆಟ್ ಫಿಶು ಯಾವುದೇ ಬೇರೆ ಮೀನು ಅದ್ರ ಹತ್ರಕ್ಕೆ ಬರದೇ ಇರೋಂಗೆ ನೋಡ್ಕೊತಾ ಇದೆ, ಎಷ್ಟು ಪ್ರೊಟೆಕ್ಟ್ ಮಾಡ್ತಾ ಇದೆ ಅದ್ರ ಪಾರ್ಟ್ನರ್ನ, ಅದು ಮೊಟ್ಟೆಗಳನ್ನ ಅಂತ. ಇದರಿಂದ ನೋಡಿ ಕಲಿಯೋದು ಕೂಡ ತುಂಬ ಇದೆ. ಇವಾಗ ನಿಮ್ಮನ್ನು ನಂಬಿ ಒಬ್ಬರು ಬಂದಿರ್ತಾರೆ, ಮದುವೆ ಆಗಿ ನಿಮ್ಮನ್ನು ಬಂದಿರ್ತಾರೆ, ನಿಮ್ಮಿಬ್ಬರಿಂದ ಒಂದು ಮಗು ನಿಮಗೋಸ್ಕರ ಈ ಭೂಮಿ ಮೇಲೆ ಬಂದಿರುತ್ತೆ. ಸೊ ಅದನ್ನು ನಾವು ಎಷ್ಟು ಪ್ರೊಟೆಕ್ಟ್ ಮಾಡಬೇಕು, ಎಷ್ಟು ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ಕೂಡ ಈ ಫಿಶಸ್ನ ನೋಡಿ ನಾವು ಕಲಿಬೋದು. ಯಾಕಂದರೆ ಎಲ್ಲನೂ ಬಿಟ್ಟು ನೀನೇ ನನ್ನ ಪ್ರಪಂಚ, ನಿನ್ನೇ ಬೇಕು, ನಿನ್ನೇ ಅಂತ ಬಂದಿರ್ತಾರೆ. ಅಂಥವ್ರಿಗೆ ಮೋಸ ಮಾಡಬಾರ್ದು, ಅವ್ರ ಜೊತೆನೇ ಇರಬೇಕು ಆ್ಯಂಡ್ ಸಪೋರ್ಟ್ ಮಾಡಬೇಕು, ಇಬ್ಬರು ಖುಷಿಯಾಗಿ ಲೈಫಲ್ಲಿರಬೇಕು. ಆ್ಯಂಡ್ ನಮ್ಮಿಬ್ಬರನ್ನ ನಂಬಿ ಒಂದು ಪುಟಾಣಿ ನಮಗೆ ಬಂದಿರುತ್ತೆ ಅಂದರೆ ಅದಕ್ಕೆ ನಾವು ಎಲ್ಲ ಲೈಫಲ್ಲಿ ಸಂತೋಷನ ಅದಕ್ಕೆ ಕೊಡಬೇಕು ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ಅಷ್ಟೇ. ನಾನು ಅದನ್ನ ನೋಡಿದಾಗ ನನಗೆ ಹಂಗಂತ ಅನ್ನಿಸ್ತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಸರಿ ಬನ್ನಿ, ಇವಾಗ ಮೆಟ್ರೋಗೆ ಹೋಗೋಣ. ಮೆಟ್ರೋಲಿ ಏನೇನು ತೊಗೋತೀವಿ, ಹೇಗಿದೆ ಕಲೆಕ್ಷನ್ಸ್ ಅಂತ ಎಲ್ಲ ತೋರಿಸ್ತೀನಿ. ತುಂಬ ದಿವಸನೇ ಆಗಿದೆ ಮೆಟ್ರೋಗೆ ಹೋಗಿ, ಸೊ ಬನ್ನಿ ಹೋಗೋಣ.
ತಗೋ ತಳ್ಳು ಇದನ್ನ, ತಳ್ಳು ತಳ್ಳು ತಳ್ಳು. ಹಾ ಏಯ್ ಜರ್ಗೋ
ನಡೆ ನಡೆ
ವೀರ, ಕ್ಲೀನಾಗಿ ತಳ್ಳು.
ತಳ್ಳು.
ಎಲ್ಲಿ ತೋರ್ಸು? ವೇಫಲ್ಸ್. ಹ್ಞೂ, ನಂಗೊಂದು ಸ್ಟ್ರಾಬೆರಿ.
ಇದ್ರ ಮೇಲೆ ಹಚ್ಚು ರಾಜು.
ಅದು ಇರೋ.
ಹಲೋ, ಏ ಹಂಗಲ್ವೇ, ಈ ಕಡೆ ತಿರುಗಿಸು.
ಏ ಕರೆಕ್ಟ್ ಕರೆಕ್ಟ್, ಕಾಲು ಇಲ್ಲೊಂದು ಇಲ್ಲೊಂದು.
ಇಲ್ಲಿ ಬಂದು ಹಾಕು. ಹಾಂ.
ದುಡ್ಡು ಅಲ್ಲಿ ಶರ್ಟ್ ನೋಡು, ಸಿಗಾಕ್ಸ್ಬಿಟ್ಟಿದ್ಯಾ.
ಆ್ಯಂಡ್ ನನಗೆ ತುಂಬ ಜನ ಸ್ನೇಹನ ಬಗ್ಗೆ ಒಂದಷ್ಟು ಕಮೆಂಟ್ಸ್ನ ಹಾಕಿದ್ರಿ, ಏನು ನಿಮ್ಮ ಅಮ್ಮನ ಮನೆಯವರು ಮದುವೆ ಮುಂಚೆನೇ ಸೊಸೆನ ಮನೆ ತುಂಬಿಸ್ಕೊಂಬಿಟ್ಟಿದ್ದಾರಾ ಅಂತ. ಇಲ್ಲ, ನಾವು ಮದುವೆ ಆದಮೇಲೆ ತುಂಬಿಸ್ಕೋತೀವಿ. ಈಗ ಸದ್ಯಕ್ಕೆ ಅವಳು ಸುಹಾಸ್ನ ಲವ್ ಮಾಡುವಾಗಿಂದನೂ ಬಂದು ಹೋಗ್ತಾ ಇರಲಿಲ್ಲ, ಸೊ ಅದೇ ಥರ ಬಂದು ಹೋಗ್ತಾ ಇದ್ದಾಳೆ ಅಷ್ಟೇ. ನಮ್ಮನೇಲಿ ಬಂದು ಹೋಗಬಾರ್ದು ಅಂತ ಏನಿಲ್ಲ. ನಾನು ಸುನಿನ ಲವ್ ಮಾಡುವಾಗ ತುಂಬ ಸತಿ ಅವ್ರ ಮನೆಗೆ ಹೋಗಿ ಬಂದಿದ್ದೀನಿ. ಸೊ ನೀವು ಯಾಕೆ ಆ ಥರ ಕಮೆಂಟ್ ಮಾಡಿದ್ರಿ ಏನು ಅಂತ ಗೊತ್ತಿಲ್ಲ. ಸೊ ಅದೊಂದು ಕ್ಲಾರಿಫೈ ಮಾಡಬೇಕಿತ್ತು. ತುಂಬ ಜನ back to back back to back ಬರೀ ಅದನ್ನೇ ಕೇಳ್ತಾ ಇದ್ರಿ, ಸೊ ಹಾಗಾಗಿ ಹೇಳಿದ್ದೀನಿ.
ಮೇಲೆ ಹೋಗ್ಬಿಡೋಣ ಬಾ, ಇಲ್ಲೇನಿಲ್ಲ ಇನ್ನು.
ಎತ್ಕೊಳ್ರಿ ಫಸ್ಟು.
ಅವೆಲ್ಲ ಬೇಡ. ಹ್ಞೂ ಹ್ಞೂ ಏಯ್ ಎಲ್ಲ.
ಎಂತಾನ ಐಟಮ್ ಮಾಡ್ತೀನಿ ತಂದೆ. ಅಮ್ಮ ಬೇಕಾ?
ಏನದು? ಬೇಡ ಬೇಡ ಅವೆಲ್ಲ.
ರತ್ನ.
ಹಾಂ,
ಹಾಂ,
ಬೇಡ, ಒಂದು ತಗೊಂಡು ಒಂದು ಫ್ರೀ ಬೇಡ.
190 ರುಪೀಸ್.
ಬೇಡ.
ಟೊಮೆಟೊ ಕೆಚಪ್ಪು.
ಹ್ಞೂ ಹ್ಞೂ
ನಿಮ್ಮವ್ವ ಎಕ್ಸ್ಪೈರ್ ಮಾಡಿ ಬಿಸಾಕ್ತಲ್ಲ ಅಷ್ಟೇ.
ಬೇಡ ಬಾ ಅದೆಲ್ಲ.
ಯಾವುದು?
ಏನೋ ಅಂದಲ್ಲ.
ಹಲೋ, ಮನೇಲಿ ಬೇಜಾನವೆ.
Stop announcement, passenger Shamsher sir, kindly report to customer exit.
ಅಮ್ಮ ಇಲ್ಲಿ
ವಿಡಿಯೋ ಮಾಡೋರು ಅಂತ ಬಂದಿದ್ದೀನಿ.
ಗೊತ್ತಾಯ್ತು.
ಹೊಡೆದಿದ್ದು ವಿಡಿಯೋ ಮಾಡ್ಬೇಕಾ? ಬಂದೈತೆ ಅದರಲ್ಲಿ.
ಬಾ.
ನಿನ್ನ ಕೈ ಹಿಂಗೇ ಐತೆ, ಚಟ್ಟೆ ಕೈ.
ಒಂದ್ ಚಿಕ್ಕದು ನೋಡಪ್ಪ,
ಮೋ ಇದನ್ನೆಲ್ಲ ಹಿಂಗೆ ಮಾರ್ಬೇಡ ಅಂತ ಹೇಳೋರೆ, ಫೇಕ್ ಮಾಡೋದು ಜಾಸ್ತಿ.
ಹಾ ಚೆನ್ನಾಗಿರೋದು ನೋಡಪ್ಪ. ಬಾ. ನಾನು ಬಿಟ್ಬಿಟ್ಟು
ತಗೊಳ್ಳೆ.
ಚಿಕ್ಕದು. ಅಮ್ಮ
ಸುಮ್ಮನೆ ಇರು ಸ್ವಾತಿ.
ವೀರು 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 ಇಲ್ಲಿ
ಅವನ್ಗಾರ ಹೊಡಿ ತಲೆ ಮೇಕೆ.
ಸ್ವಾತಿ ಇಲ್ಲೋಡು. ಓಯ್ ಓಯ್,
ಅವಳು ಇವಳ ಹತ್ರ ಇತ್ತದು.
ಚೆನ್ನಾಗಿದಲ್ಲ.
ಹ್ಞೂ
ಇಲ್ಲೋಡು ನಿಂದು.
ವೀರು ಎಲ್ಲ ತೋರ್ಸೋದೇನು? ಏನದು ತೋರ್ಸು, ಏನಿದು? ಬಾಲ್ ಅಂತೆ. ಏನಮ್ಮ ಅದು? ವೀರು ಇಲ್ಲೇಳು, ಏನದು? ಬಾಲ್. ಅದೇನಮ್ಮ ಅದು? Ball ball.
ನಡಿ ತೋರಿಸ್ತೀನಿ. ಹಾ ಬಾ, ಈ ಕಡೆ ಈ ಕಡೆ.
ಹ್ಞೂ ಅಷ್ಟೇ ಸಾಕು, ಪಟ್ಟನ್ ಕಟ್ ಮಾಡ್ಬಿಡು.
ಇದು ಬ್ಯಾಡ್ಮಿಂಟನ್ ಬಾಲು, ಬ್ಯಾಟ್ಮನ್ ಬಾಲ್. ಎರಡು ಬೇಕಂತೆ ಅಮ್ಮ. ಅಲ್ಲಿ ನೋಡಮ್ಮ, ಅವ್ನು ನೋಡಮ್ಮ, ಎರಡು ಎತ್ಕೊಳಕ್ ಟ್ರೈ ಮಾಡ್ತಾವ. ಯಾವ್ದು ಬೇಕು ಎತ್ಕೋ, ಯಾವ್ದು ಬೇಕು? ಹಾಂ, ಯಾವ್ದು ಬೇಕು?
ನಮ್ಮ ಮನೇಲಿರೋ ಬಿಡು.
ಪಿಂಕ್ ಕಲರ್ದು ಬೇಕು,
ಪಿಂಕ್ ಅಲ್ಲ. ಅಪ್ಪ ಅಪ್ಪ ಅಪ್ಪ,
ಕೊಡ್ತೀನಿ. ಆ ಕಲರ್ ಬ್ರೈಟಾಗಿ ಕಾಣಿಸುತ್ತಲ್ಲ ಅದು. ನಡಿ ಎತ್ಕೊಂಡು ಬಾ, ಈ ಕಡೆ ಬಾ. ಅಲ್ಲಿ ಬೇಡ, ಇಲ್ಲಿ ಬಾ. ಹ್ಞೂ ಬಾ,
ಬರೀ ಆಟ ಸಾಮಾನ್ಯ.
ಹ್ಞೂ ಬಾ.
ಅವನು ತಗೊಂಡ್ರೆ ಎತ್ಕೊಂಡು ಸಕ್ಕತ್ತಾಗೈತೆ ಅದು.
ಏಯ್ ಇಲ್ಲಿ ತೋರ್ಸು ಅಜ್ಜಿಗೆ.
ಎಲ್ಲಮ್ಮ ವೀರು?
ಹಾ.
ಚೆನ್ನಾಗಿತ್ತು. 49 ರುಪೀಸು.
ಚೆನ್ನಾಗಿತ್ತು.
ಅದೊಂದೇ ಚೆನ್ನಾಗಿ ಕಾಣಿಸ್ತು ಪರ್ಫೆಕ್ಟಾಗಿ. ಎಲ್ಲ double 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 triple triple colour ಕಾಣುತ್ತೆ. ಕೊಡಿ, ನಿಂಗೆ ನಾನೇ ತಗೋತೀನಿ.
ರಾಜು ಅಲ್ಲಿ ಹೊಂಟೋಯ್ತಂತೆ ಬಾಲು. ವೀರು, ವೀರು, ಇಲ್ಲೋಡಮ್ಮ.
ಏನದು, ಚಾಪೆನಾ?
ಅಯ್ಯೋ, ಡೈನಿಂಗ್ ಟೇಬಲ್ ಇಲ್ವಲ್ಲ ಸ್ನೇಹ.
ಇಲ್ಲಿ ನೋಡಿ, ತಗೊಂಡು ಚೆನ್ನಾಗಿಲ್ಲ. 190 ರೂಪಾಯಿ.
ಯಾವುದಕ್ಕೆ ನೋಡಿ.
199 ರೂಪಾಯಿ. ಅಪ್ಪ, 49 ರೂಪಾಯಿ.
ನೀನ್ ತಂದಿದ್ದು?
ಎತ್ಕೊಡಮ್ಮ, ಎತ್ಕೊಡಮ್ಮ, ಬಾ ಬಾ ಬಾ.
ಆ.
100 ರೂಪಾಯಿ.
ಅವ್ನು ತಂದಿದ್ದು.
ಹ್ಞೂ.
ಸುಬ್ಬ ನೋಡ್ದಾ?
ಎಷ್ಟಿದು? ಇಲ್ಲೇ ಬಂದು ತಗೊಂಡಿದ್ರೆ ಆಗಿರೋದಲ್ಲ.
Grocery section. I repeat again, in your housekeeping shop, kindly report to grocery section immediately. Thank you. Stop respect, course operator, kindly report to grocery section.
ಅದೆಷ್ಟಿದ್ರು ಸಾಲಲ್ಲ, ಇನ್ನೂ ನಾಲ್ಕು ತಗೊಂಡ್ರೆ ಬೇಕು.
ವಾವ್, ಒನ್ ಟಾಯಲ್ಲೂ ಇಲ್ಲ.
ಏನೇ?
ಏನದು? ಏನು ಕಿತ್ತರ ನೋಡು ಸ್ವಾತಿ.
ನಾನು 500, 600, 700, ಮೂರೈತೆ.
ನಾಲ್ಕು ನಾಲ್ಕು ತಗೊಬಂದು ಇಟ್ಕೊಂಡವಳೆ.
ಯಾರು?
ರಾಣಿ ಚೆನ್ನಾಗದ.
ಹಾಲ್ ಕಾಯ್ಸಕ್ಕೂ ಚೆನ್ನಾಗಿರುತ್ತೆ.
ಏನಾರ ಮಾಡೋಕು ಏನು ಸಿಯಲ್ಲ, ಮಾಡಲ್ಲ ಅಲ್ವಾ?
119.
ಕಿಟಕಿ ತಗೋ, ಸ್ಕ್ರೀನ್ಗಳು, ಮ್ಯಾಟ್ಗಳು. ಆ ಓದು ಅಲ್ಲಿ ಯಾವ್ದಾರ ಎರಡು ತಗೋ. ಪಾಪು.
ಎಲ್ಲೋ ಕೂತಿದ್ಯಾ ನೀನು ಮುದ್ದು ಮರಿ? ಏನಿದು? ಇದು ಏನಮ್ಮ? ಇದೇನಮ್ಮ? ಬಾಲ್. ಏನಮ್ಮ ಅದು? ಏನಮ್ಮ ಅದು? ಬಾಲ್. ನೀನ್ ಎಲ್ಲಿದ್ದೀಯಾ? ನೀನು ಮನೆಗ್ ಬರಲ್ಲ ನೀನು? ಬಾವ ಬಾವ, ನಾವ್ ಹೋಗೋಣ, ಮನೆಗ್ ಹೋಗೋಣ. ಬಾವ ಬಾವ, ಬಾರೆ, ಬಾ ಬಾ, ಓಡ್ಬಾರೆ ಓಡ್ಬಾರೆ, ಚಿನ್ನ ಮಾರಿ ನೀನು, ಮುದ್ದು ಮಾರಿ. ಬಾವ ಬಾವ ಬಾವ, ಹೋಗೋಣ. ಆ ಮಾಮ ಇಲ್ಲವಾ? ಮಾಮ, ಮಮ್ಮಿ ಇಲ್ಲವಾ? ಅಮ್ಮ, ಬಾ ಬಾ, ಇಳ್ದು ಬಾ, ಇಳ್ದು ಬಾ, ಎದೋಳು. ಅಲ್ಲಿ ಹೊಡೀತದೆ, ತಲೆ ಹೊಡೀತದೆ.
Stop announcement, Prison promoter kindly report to SRT.
ಹಾ, ಎಳಿ ಕೆಳಗೆ ಬಾ ಬಾ, ಇಳ್ದು ಬಾ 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 ಬಾ,
I repeat again, prison promoter kindly report to SRT immediately. Thank you. Stop announcement, anyone not officer kindly report to SRT.
ಇಳ್ದು ಬಾ ಬಾ ಬಾ, ಇಳ್ದು ಬಾ, ಓಡ್ ಬಾ ಓಡ್ ಬಾ ಓಡ್ ಬಾ ಬಾ ಓಡ್ ಬಾ.
ಪಿಂಕು.
ಪಿಂಕ್ ಒಂದೇ ಥರ ತಗೋ ಸ್ವಾತಿ, ಒಂದು ನಾಲ್ಕು.
ಒಂದೇ ತರ ಬೇಕಂದ್ರೆ ಹಿಂಗೆ.
ಆ.
ಹ್ಮ್, ಜಾಸ್ತಿ ಜಾಸ್ತಿ ತಗೊಂಡ್ರೆ ಒಂದೇ ಸಿಗುತ್ತೆ.
ನಾಲ್ಕು ತಗೋ, ಒಂದು ಎರಡೆರಡು ಪೇರ್ ನಾಲ್ಕು ತಗೋ, ಓಲಿ ನಾಲ್ಕು ಪೇರ್ ಸಿಗ್ತೀವಿ.
ಇದೆಲ್ಲ ಒಳ್ಳೆ ದೇವಸ್ಥಾನ ತರ ಇರುತ್ತೆ.
ಹಾಂ, ಬೇಡ. ಹ್ಞೂ, ಏನದು? ಕಾಲು ಜುಕ್ಕೆ ಇದು.
ಹಾಂ, ಇದು ಪಾಪ್ಕಾರ್ನು, ಇದು ಕಾಫಿ ಕಪ್ಪು.
ಅವೇನಕ್ಕೆ? ಅಮ್ಮ ಇಲ್ಲಪ್ಪ.
ಅಮ್ಮ, ಇವೆಲ್ಲ ವೈಟ್ ಅಮ್ಮ.
ಹ್ಞೂ ಪಾಪು, ಇಲ್ಲಿ ಒಂದೊಂಚೂರು ಇದ್ರೆ ಜಾಸ್ತಿ ಬೇಡ.
ಅಮ್ಮ, ಈ ಕಲರ್
ಹಾಂ, ತಗೋ ತಗೋ. ಹ್ಞೂ.
ಅದಡ.
ಹಾಂ.
ಈ ಬ್ಲೂನೇ ಚೆನ್ನಾಗಿತ್ತು.
ಯಾವುದು?
ಈ ಬ್ಲೂನೇ ಚೆನ್ನಾಗಿತ್ತು.
ಅದೊಂದು ಎರಡು ತಗೋ ಓಲಿ ಹಂಗಾರೆ.
ಅಲ್ವೇನಪ್ಪ?
ಹಾಂ, ಎರಡು ತಗೋ.
ಯಾವ್ದಾರು ಇದ್ರಲ್ಲಿ ಯಾವ್ದಾರು ತೆಗ್ದಾಕ.
ಎರಡು ಚೇಂಜ್ ಮಾಡು. ಅದು ತಗೋ ರಾಜು, ಚೆನ್ನಾಗದೆ.
ಇದು ಬೇಡ,
ಇದು ತಗೋ.
ಹಾಂ, ಇದು ತಗೋ.
ಇದು ತಗೋ.
ಹಾಂ, ಅದು ಬೇಡ ರಾಜು, ಕೈಲಿ ಹಿಡ್ದಾರ, ಇದು ತಗೋ. ಹಾಂ.
ಇದೇ ಕೊಡ್ಸತ್ತೆ ನೀನು.
ಹ್ಞೂ ಹ್ಞೂ.
ನಾನ್ ಹೇಳ್ತೀನಿ ಯಾವ್ದಾದ್ರು ಕಾಟ್ಪಡಿ ಥರ ತಗೋ.
ಸ್ವಾತಿ, ಪಾಪು ಪಾಪು, ವೀರು,
ಅವಳು ಹಳದಿ ಕಲರ್ ಮಿಕ್ಸ್ ಇರುತ್ತಲ್ಲ.
ಕಣ್ಣು
ವೀರಮ್ಮ, ಇಲ್ಲಿ ನೋಡಿ, ಏನೇ ಇದು?
ಕಣ್ಣು. ನಡಿಯೋ, ಬಾಲ್ ಎತ್ಕೊಳ್ಳೋ, ನೋಡೋ ಬಾಲು.
ಏನ್ ಖುಷಿ ಅವ್ವ ಇದಕ್ಕೆ. ಎಲ್ಲಿ ಬಂದ್ರು ಅಳಲ್ಲ. ದೇವ್ರು ದೇವ್ರ ತರ ಇರುತ್ತೆ ಮಗ,
ಹಾಂ.
ಬಂಗಾರ ಇದ್ದಂಗೆ ಇರುತ್ತೆ. ಮುದ್ದು ಕಣ ಇದು. ಹೊಡಿತಾ ಬೋರ, ಅಯ್ಯೋ ಸಾರಿ, ಹೊಡಿತವ ಹೊಡಿತವ.
ಚೆನ್ನಾಯ್ತು ನೋಡ.
ಬೇಡ, ಅದ್ ಗಲೀಜಾಗತ್ತೆ.
ಬೇಡ ಮಾ,
ಬೇಡವಾ?
ಹಾ ಬೇಡ, ಅದುವೇ.
ಚೆನ್ನಾಗಿದೆ
ಅಲ್ಲ, ಇದನ್ನೇ.
ಸ್ನೇಹ ಎಲ್ಲ ಅಲ್ಲಿ ತಗೊಂಡಲ್ಲ ಒಂದು.
ಏಯ್ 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 ಏಯ್
ಇದೆ.
ಯಾವ್ದು ಇನ್ನೊಂದು ಯಾವ್ದು ತಗೊಂಡೆ ಸ್ನೇಹ?
ಏಯ್, ಒಂದು ಇದು ತಗೊಂಡೆ.
ತಗೊಂಡಿಲ್ಲ ಇನ್ನು ಹುಡ್ಕೋ.
ಇದು ಸಖತ್ತಾಗಿದೆ.
ಬೇಡ, ಅದು ಕಲರ್ ಬೇಡ. ಎಲ್ಲ ಸ್ನೇಹ ಅದೊಂದು, ಇನ್ನೊಂದು ಯಾವ್ದು ತಗೋ
ಇನ್ನೊಂದಿಲ್ಲ, ಇದೊಂದು.
ರೆಡಿ.
ಸ್ನೇಹ. ಆಯ್ತು.
ಬಟರ್ಫ್ಲೈ ಬಟರ್ಫ್ಲೈ
ಇದ್ರ ಇದೆ ಅನ್ಕೊಂತೀನಿ.
ಆ ಬೇರೆದ್ ನೋಡು ಓಲಿ ಇನ್ನ ಇಲ್ಲವೇ ಬಾ
ಇತ್ತ ಮುಂಚೆ.
ಬಟರ್ಫ್ಲೈ.
ನೋಡು.
ಇದು
ಏ, ಒಂದ್ ತಗೊಳ, ಒಂದ್ ಅಲ್ಲಿ ತಗೊಳ್ಳೋಣ.
ಏ ತಗೊಳ್ಳಿ ಬಿಡ,
ಯಾಕೆ ನಿಮ್ಮ ಕೊಡ್ತೇನೆ?
ನೀನೇ ಕೊಡು.
ಅದ್ ಬೇಡ.
ನೀನಿಲ್ವ ಕ್ಯಾಶಿಯರು?
ರಿಲಯನ್ಸ್ ಅಲ್ಲಿ ಬರೀ 400 ರೂಪಾಯಿ.
ವೀರು
ಅದು ವೈಟ್ ಕಲರು, ಎಲ್ಲ ಒಂದೇ ತರ.
ಸಖತ್ ಒಂದೇ ಕಲರ್ ಬಿಟ್ಬಿಟ್ಟಾರೆ.
ಇದೊಂದು ಎತ್ಕೊಳಪ್ಪ ನಮ್ಮ ಮನೆಗೆ.
ಬಾಲ್
ಲೀಟ್ರಿಗೆ 910 ಗ್ರಾಮ್ ಬರುತ್ತೆ 1 ಕೆಜಿಗೆ.
ಅದ್ ಬಾಕ್ಸ್ ಬಾಕ್ಸ್ ಬಾಲ್ ಅಲ್ಲ, ಬಾಕ್ಸ್ ಬಾ. ಜರ್ಗ ಇನ್ನೇನ್ ತಗೊಂಡಿದ್ದಿ ತೋರ್ಸೋಣ. ಎಲ್ಲೋ
ಎಣ್ಣೆಗೆ ಹೋಗಿ ನೋಡು, ಎಣ್ಣೆ ಎಷ್ಟು ಅಂತ 1 ಲೀಟ್ರಿಗೆ.
ಫುಲ್ಲು ಶಾಪಿಂಗ್ ಮಾಡಿದ್ವಿ.
ಸ್ವಾತಿ, 1 ಲೀಟ್ರ್ ಎಣ್ಣೆಗೆ ಎಷ್ಟು ಗ್ರಾಮ್ ಬರುತ್ತೆ?
ಏನು
1 ಲೀಟ್ರ್ ಎಣ್ಣೆಗೆ 1 ಕೆಜಿ ಬರುತ್ತಾ?
ಬರಲ್ಲ, ಕಮ್ಮಿ ಬರುತ್ತೆ. ಏಕೆ?
ಒಂದು ಅದು 20 ಲೀಟ್ರ್ ಅಂದ, 20 ಲೀಟ್ರ್ ಅಂದರೆ 20 ಕೆಜಿ ಇಡ್ಸಲ್ಲ ಅಂತ.
ಇಲ್ಲ ನೋಡು.
ಅವ್ರನ್ನಾರು ಕೇಳು, ಇರುತ್ತೆ.
ಒಂದೇ ಅಲ್ಲ.
ಸ್ವಾತಿಗೆ 899. ಇದು
700 ಇದು, ಅದು 900.
ಇದು
ಲೀಟ್ರ್ ಚೇಂಜ್ ಇರುತ್ತೆ.
ದೊಡ್ಡ ದೊಡ್ಡದು ಇರುತ್ತೆ. ಇದು 299, 300 ರೂಪಾಯಿ.
300 ರೂಪಾಯಿ. ಪಾಪ
ನಡಿ ನಡಿ, ಏಯ್ ಬಾರಿ.
ನಡೀರಪ್ಪ.
ನೀನ್ ಬರಗಂಟ ಅಲ್ಲಿ ಲಿಫ್ಟ್ ಇರಲ್ಲ.
Hi fi, hi fi, hi fi, hi fi ಕೊಡು.
ಏನಿದು?
ಕೊಡು ಹೈ ಫೈ. ಕೊಡು ಹೈ ಫೈ.
ಎಷ್ಟು ಚೆನ್ನಾಗಿ
ವಾಸ ಎಲ್ಲಿತ್ತು?
ಕೊಡು ತಾತ, ಕೊಡು ಹೈ
ಎಷ್ಟು
ಅಯ್ಯ, ಎಲ್ಲಿ ತಗೊಂಡ?
ಫೈ.
ಚೆನ್ನಾಗಿ ಏನೋ ನೋಡ್ತಾ
ಹಾಯ್.
ಎಲ್ಲಿ ತಗೊಂಡಿದ್ದು?
ಅಲ್ಲ ಮೇಲೆ.
ಬೇಕಿತ್ತಾ?
ನನ್ನ ಇವೆಂಟಿಗೆ ಬೇಕು.
ಜರ್ಬೇರ. ವೀರು, ಏನದು? ಮಾ ತಿನ್ಬಾರ್ದ, ಚೋಕ್ ಆಗುತ್ತೆ.
ಸುಮ್ಮನೆ ಅವ್ರು ಯಾರೋ ಕೊಟ್ರು.
ಪಾಪ್ಕಾರ್ನು ಡಾಕ್ಟರ್ ಹೇಳಿಲ್ವಾ ಪಾಪ್ಕಾರ್ನ್ ಕೊಡಬೇಡಿ ಅಂತ?
ಬಿಸಾಕಮ್ಮ, ಅದ್ ಬೇಡ ಹಂಗಾರೆ, ಬಿಸಾಕ್ ಬಿಡಮ್ಮ, ಬಿಸಾಕ್ ಬಿಡಮ್ಮ.
ಗಂಟ್ಲಿಗೆ ಸಿಹಾಕೋಗ್ಬಿಡುತ್ತದು. ಅಪ್ಪ, ನಂದೆಲ್ಲ ಒಂದ್ ಕಡೆ ಇಡು. ಇಲ್ಲ, ಅದು ಸ್ನೇಹ ತಗೊಂಡಿದ್ದ ಬಾಕ್ಸು.
ಇದೆಲ್ಲ
ಏ ಒಡ್ದೈತು ಕಣ ಪ್ಲಾಸ್ಟಿಕ್ಕು.
ನೀನ್ ಎತ್ಕೋ.
ಇದಿಲ್ಲಪ್ಪ, ಹೋಗ್ಬಿಡೈತೆ. ಬ್ಲೇಡ್ ಹೋಗ್ಬಿಡೈತೆ, ಬೇರೆ ಕೊಡು.
ಕತ್ರಿ ಕೊಡಪ್ಪ, ಬ್ಲೇಡ್. ಅಲ್ಲಿ ವೀರು ಇದ್ದಾನೆ, ಫಸ್ಟ್ ಆ ಬ್ಲೇಡ್ ಎತ್ ನೀನು.
ಇರೋ ಇರೋ ಇರೋ, ಅಲ್ಲೆಲ್ಲದೆ ಅಲ್ಲದ ಕತ್ರಿ ಅಲ್ಲೋಯ್ತಾನೆ ಅಲ್ಲ, ಅಪ್ಪ ಮಡ್ಗದ್ ನೋಡ್ಕೊಂಡು
ಅಲ್ಲಿ ನೋಡ್, ಕತ್ರಿ ಅಂದ್ರೆ ಅಲ್ಲೋಯ್ತವನೆ.
ಕತ್ರಿ ಕಟ್ಮಲ್ಲ.
ಎತ್ತವಲ್ಲ. ಅಲ್ಲಿ ಎರಡೆರಡು ಕೊಟ್ಟ ನೋಡು, ಇಲ್ಲಿ ಎತ್ತಲ್ಲ,
ಎಲ್ಲಿ?
ಕಣ್ಣೇ ಕಾಣಿಸಲ್ಲ ನನ್ನ ಮಗ.
ಇನ್ನೊಂದೆಲ್ಲಿ?
ಅಲ್ಲಿ ಇದೆ ನೋಡು, ಕಾಣಿಸ್ತಾ. ಹಾ.
ಕತ್ರಿಲ್ ಆಗಲ್ಲಮ್ಮ.
ಕತ್ರಿಲೇ ಆಗುತ್ತೆ, ಕಟ್ ಮಾಡು.
ಒಂದು ಕೊಡು ಸ್ನೇಹ. ಏನ್ ಕೇಳ್ತಾನೆ? ಆ ಚಾಕ್ಲೇಟ್ ತಿಂದಿದ್ಯಾ ಇದು?
ಇನ್ನೂ ಜಾಸ್ತಿ ಕಟ್ ಮಾಡು. ಆ ವಾಸ್ ನೋಡ್ಕೊಂಡು ಎಷ್ಟಿದೆ ಅಷ್ಟು ಕಟ್ ಮಾಡು. ಸುಮ್ಮನೆ ಎಗ್ಗ ಮಗ ತಂದ್ಬಿಡೋದು, ವೇಸ್ಟ್ ಮಾಡಿ ಬಿಸಾಕೋದು. ಎಷ್ಟೊಂದು ಕಟ್ಟು? ಹಾಂ ಹಾಂ.
ಅಷ್ಟೇ ವಾಸ್ ತಂದಿದ್ವಲ್ಲ, ಅದಕ್ಕೆ ಒಂದಷ್ಟು ಮನೇಲಿ ಫ್ಲವರ್ಸ್ ಕೂಡ ಇತ್ತು. ಸೊ ಅದನ್ನು ವಾಸ್ಗೆ ತೊಗೊಂಡು ಹೋಗೋಣ ಅಂತ. ಇವನು ಯಾವುದೋ ಈವೆಂಟಿಗೆ ತಂದಿದ್ದ, ಸ್ವಲ್ಪ ಜಾಸ್ತಿ ತಂದುಬಿಟ್ಟಿದ್ದ, ವೇಸ್ಟ್ ಆಗೋಗಿತ್ತು. ಹಾಗಾಗಿ ವಾಸ್ಗಾದರೂ ಹಾಕಿಡೋಣ, ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ದಿನ ಅಂದ್ಬಿಟ್ಟು ಹಾಕಿಸ್ಕೊತಾ ಇದ್ದೆ. ಆ್ಯಂಡ್ ಅಷ್ಟಾಗಿತ್ತು ಇವತ್ತಿನ ವೀಡಿಯೋ. ನಿಮಗೆ ಇಷ್ಟ ಆಗಿದ್ರೆ please like, share and comment. ಆವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೀ ಮದುವೆ ವೀಡಿಯೋ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ವೀಡಿಯೋಸ್ ನೋಡೋಕ್ಕೆ. ಆ್ಯಂಡ್ ನೀವು ಮಿಸ್ ಮಾಡ್ಕೋಬಾರ್ದು ಅಂದರೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ವೀಡಿಯೋ ಬಂದಿದ ತಕ್ಷಣ ನೋಡ್ಬೋದು. ಆ್ಯಂಡ್ ತುಂಬ ಜನ ರೆಗ್ಯುಲರಾಗಿ ವೀಡಿಯೋ ನೋಡಿದ ತಕ್ಷಣ ನಾನೇ ಫಸ್ಟ್ ನೋಡಿದ್ದು, ನಂದೇ ಫಸ್ಟ್ ಕಮೆಂಟ್, ಫಸ್ಟ್ ವ್ಯೂ ಅಂತೆಲ್ಲ ಹೇಳ್ತೀರ. ಅದನ್ನು ನೋಡಿದಾಗ ನಂಗೆ ಸಖತ್ ಖುಷಿ ಅನಿಸುತ್ತೆ.